ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಕೇಂದ್ರ ಸರ್ಕಾರ ಈಗಾಗಲೇ ಬೆಂಬಲ ಬೆಲೆ ಘೋಷಿಸಿದೆ. ಆದರೂ ಕೂಡ ಖರೀದಿ ಕೇಂದ್ರಗಳು ಪ್ರಾರಂಭಗೊಳ್ಳದೆ ರೈತರಲ್ಲಿ ಆತಂಕ ಸೃಷ್ಟಿ ಮಾಡುತ್ತಿದೆ. ಒಂದು ಕಡೆ ಮಳೆರಾಯನ ಕಾಟ, ಮತ್ತೊಂದು ಕಡೆ ಖರೀದಿ ಕೇಂದ್ರಗಳು ಪ್ರಾರಂಭಗೊಳ್ಳದೇ ಇರೋದ್ರಿಂದ ರೈತರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಈ ಸಾರಿ ಗದಗ ಜಿಲ್ಲೆಯಾದ್ಯಂತ ಹೆಚ್ಚು ಹೆಸರು ಬೆಳೆಗಳನ್ನು ಬೆಳೆದಿದ್ದು, ಬೆಳೆಗೆ ಸರಿಸಮನಾದಂತಹ ಬೆಲೆ ಸಿಗದೆ ಮತ್ತೊಂದು ಕಡೆ ದಲ್ಲಾಳಿಗಳ ಹಾವಳಿಗೆ ರೈತರು ಗಾಳಕ್ಕೆ ಸಿಕ್ಕ ಮೀನಿನಂತಾಗಿದ್ದಾರೆ. ಲಿಂಗದಾಳ ಗ್ರಾಮದ ರೈತ ಮುಖಂಡ ರಾಜು ಜಾನೋ ಪಂತರ್ ಮಾತನಾಡಿ, 1 ಎಕರೆ ಜಮೀನಿಗೆ ಬಿತ್ತನೆ ಮಾಡಲು ಸುಮಾರು 15ರಿಂದ 16 ಸಾವಿರ ರೂಪಾಯಿ ಖರ್ಚಾಗುತ್ತದೆ. ಆದರೆ ನಮ್ಮ ಹೊಲಗಳಲ್ಲಿ 1 ಎಕರೆಗೆ 2ರಿಂದ 3 ಕ್ವಿಂಟಲ್ ಹೆಸರುಗಳು ಬೆಳೆಯುತ್ತೇವೆ. 5ರಿಂದ 6 ಸಾವಿರ ಬೆಲೆಗೆ ನಮ್ಮ ಬೆಳೆಗಳನ್ನು ಖರೀದಿ ಮಾಡ್ತಾರೆ. ಇದರಿಂದ 3 ಕ್ವಿಂಟಲ್ಗೆ 18,000 ರೂಪಾಯಿ ನಮ್ಮ ಕೈಗೆ ಸೇರುತ್ತದೆ. 5-6 ತಿಂಗಳು ಬೆಳೆಗಳನ್ನು ರಕ್ಷಣೆ ಮಾಡಿದ ನಮಗೆ 1-2 ಸಾವಿರ ರೂಪಾಯಿ ಲಾಭವಾದರೆ ನಮ್ಮ ಮನೆಯನ್ನ ಹೇಗೆ ನಿಭಾಯಿಸಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾಧಿಕಾರಿಗಳಿಗೆ ಇದು ಕೊನೆಯ ಬಾರಿಯ ಎಚ್ಚರಿಕೆ. ಶೀಘ್ರದಲ್ಲಿ ಖರೀದಿ ಕೇಂದ್ರಗಳು ಪ್ರಾರಂಭವಾಗದಿದ್ದರೆ ಗದಗ ಜಿಲ್ಲೆಯಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಚಕ್ಕಡಿ ಟ್ರ್ಯಾಕ್ಟರ್ ಮುಖಾಂತರ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಲಿಂಗದಾಳ ಗ್ರಾಮದ ರೈತ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜು ಜಾನು ಪಂತರ್, ಮುತ್ತು ಕೊಂಡಿಕೊಪ್ಪ, ಶ್ರೀಕಾಂತ್ ಗೌಡ ಹೊಸ್ಮನಿ, ಚನ್ನಬಸಪ್ಪ ನವಲಗುಂದ್, ಶಿವನಗೌಡ ಮಂಗನಗೌಡ, ಸಿದ್ದು ಬಂಡಿವಾಡ್ ಮುಂತಾದವರು ಭಾಗವಹಿಸಿದ್ದರು. Bheem Dhwani News.